ಹದಿನಾಲ್ಕನೇ ಇಸ್ವಿನಲ್ಲಿ ಏನು ಈ ನೂತನ ಸರ್ಕಾರ ಜಾರಿ ಬಂತು, ಆವಾಗ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಕೋಶಿಯಾರ್ ಅಂತ ಹೇಳಿ ತಮಗೆಲ್ಲ ಗೊತ್ತಿದೆ, ಮೂರ್ ಸಾವಿರ ರೂಪಾಯಿ ರೆಕಮೆಂಡ್ ಮಾಡಿ ಅವರು ಒಂದು ವರದಿನ ಸರ್ಕಾರಕ್ಕೆ ಸಲ್ಲಿಸಿದ್ರು. ಮೂರ್ ಸಾವಿರ ರೂಪಾಯಿ ಪ್ಲಸ್ ಡಿ ಎನ ಡಿ ಎನ ನೀವು ಕೊಟ್ಬಿಟ್ರೆ ಈ ಒಂದು ಈ ಪೆನ್ಷನ್ದಾರರ ಒಂದು ಭಾವನೆ ನೀಗುತ್ತೆ ಅಂತಕ್ಕಂತ ಒಂದು ರಿಪೋರ್ಟ್ ನ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಕೊಟ್ಟರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂತ ಒಂದು ರಿಪೋರ್ಟ್ ಇವತ್ತಿನವರೆಗೂ ಹಾಗೆ ಕುಂತಿದೆ. ಸರ್ಕಾರ ತನ್ನ ಕಣ್ ತೆರೆದಿಲ್ಲ, ಸರ್ಕಾರ ಯಾವುದೇ ರೀತಿಯಾದ ಒಂದು ಮುತುವರ್ಜಿ ವಹಿಸಿಲ್ಲ. ಅವತ್ತು ಮಾಡಿರ್ತಕ್ಕಂತ ಒಂದು ಮೋಸ, ದ್ರೋಹ ಇವತ್ತು ನಿವೃತ್ತರು ಪ್ರತಿ ಪರಿತಪಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಕೇಂದ್ರ ಸರ್ಕಾರ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ಸರ್ಕಾರ ನಡೆಸ್ತಕ್ಕಂತ ಒಂದು ಮುಖ್ಯಸ್ಥರು ಏನಿದ್ದಾರೆ, ಮುಖ್ಯಸ್ಥರಿಗೆ ನಾವು ಜವಾಬ್ದಾರಿ ಇರಬೇಕು. ಪ್ರಜೆಗಳು ಪಾಲನೆ ಆಗ್ತಾ ಇದೆಯಾ, ಪ್ರಜೆಗಳು ಸಂತೋಷದಿಂದ ಇದ್ದಾರಾ, ಈ ದೇಶದಲ್ಲಿ ಏನ್ ನಡೀತಾ ಇದೆ ಅದನ್ನೆಲ್ಲ ಗೊತ್ತಿಲ್ಲ ಮುಖಂಡರಿಗೆ. ತಮಗೆ ಮಾತ್ರ ಎಲ್ಲಾ ಸವಲತ್ತುಗಳನ್ನ ತಗೊಳೋದು ಗೊತ್ತಿದೆ, ಆದ್ರೆ ಪ್ರಜೆಗಳಿಗೆ ಕೊಡ್ತಕ್ಕಂತ ಸವಲತ್ತುಗಳ ಬಗ್ಗೆ ಅವರಿಗೆ ಅರಿವಿಲ್ವಾ? ಇದೆಲ್ಲ ಇದಕ್ಕೆ ಮುಖ್ಯ ಕಾರಣ ಅಂತಕ್ಕಂಥದನ್ನ ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಿಂದೆ ಈಗ ಆರು ತಿಂಗಳ ಕೆಳಗಡೆ ನಮ್ಮ ರಾಜ್ಯದ ಸಂಸದರಾದ ಪಾರ್ಲಿಮೆಂಟರಿ ಕಮಿಟಿ ಅಧ್ಯಕ್ಷರಾದ ಶ್ರೀ ಬೊಮ್ಮಾಯಿರವರು ಒಂದು ವರದಿ ಕೊಟ್ಟರು ಸರ್ಕಾರಕ್ಕೆ. ನೀವು ಹನ್ನೊಂದು ವರ್ಷ ಆಯ್ತು, ಒಂದ್ ಸಾವಿರ ರೂಪಾಯಿ ಫಿಕ್ಸ್ ಮಾಡಿ ಹನ್ನೊಂದು ವರ್ಷ ಆಯ್ತು, ಪ್ರತಿ ಹತ್ತು ವರ್ಷಕ್ಕೊಂದ್ಸರಿ ಇ ಪಿ ಎಸ್ ಕಾಯ್ದೆನಲ್ಲಿ ರಿವೈಸ್ ಮಾಡಿ ಮೂಲಭೂತ ಸಮಸ್ಯೆಗಳಿಗೆ ಅರಿವನ್ನ ಅಗತ್ಯಕ್ಕೆ ಅನುಕೂಲ ಅನುಗುಣವಾಗಿ ನೀವು ಪೆನ್ಷನ್ ಕೊಡಿ ಅಂತ ಹೇಳಿ ಒಂದು ಕಾಯ್ದೆನೆಲ್ಲ ಉಲ್ಲೇಖ ಮಾಡಿದ್ದಾರೆ. ನೀವು ಯಾವತ್ತೋ ಒಂದ್ ಸಾವಿರ ರೂಪಾಯಿ ಫಿಕ್ಸ್ ಮಾಡಿಬಿಟ್ಟು ಅದನ್ನೇ ನಾವು ಇವತ್ತಿನವರೆಗೂ ಕೊಡ್ತಾ ಇದ್ದೀವಿ ಅಂತ ಅಂದ್ರೆ ಯಾವುದು ಕಾನೂನಿನಲ್ಲಿ ಅವಕಾಶ ಇಲ್ಲ. ಅದಕ್ಕೆ ಕಾನೂನಿನಲ್ಲಿ ಈಗಾಗಲೇ ಪಿ ಎಫ್ ಕಾಯ್ದೆನಲ್ಲಿ ಬರೆದಿಟ್ಟಿದ್ದಾರೆ, ಹತ್ತು ವರ್ಷಕ್ಕೊಂದ್ಸತಿ ನೀವು ರಿವೈಸ್ ಮಾಡಿ ಅವತ್ತಿನ ಪ್ರೈಸ್ ಇಂಡೆಕ್ಸ್ ಎಷ್ಟಿರುತ್ತೆ, ಅವತ್ತಿನ ಒಂದು ಧಾರಣೆ, ವಸ್ತುಗಳ ಧಾರಣೆಗೆ ಅನುಗುಣವಾಗಿ ನೀವು ಒಂದು ಪೆನ್ಷನ್ ಫಿಕ್ಸ್ ಮಾಡಿ ಅಂತ ಹೇಳಿ ಒಂದು ಹಕ್ಕು ಅದನ್ನ ಬರೆದಿಟ್ಟಿದ್ದಾರೆ. ಆದ್ರೆ ಸರ್ಕಾರ ಹನ್ನೊಂದು ವರ್ಷ ಕೂಡ ಅದನ್ನೇನು ಮಾಡಿಲ್ಲ. ಅವತ್ತಿನ ಒಂದು ಬೆಲೆ ಧಾರಣೆ, ಅವತ್ತಿನ ಚಿನ್ನದ ರೇಟ್ ಎಷ್ಟಿತ್ತು, ಅವತ್ತಿನ ಒಂದು ಊಟ ತಿಂಡಿ ಖರ್ಚು ಎಷ್ಟು, ವೆಚ್ಚ ಎಷ್ಟು ಬರ್ತಾ ಇತ್ತು, ಅದನ್ನೆಲ್ಲ ಲೆಕ್ಕ ಹಾಕಿದಾಗ ಏಳುವರೆ ಸಾವಿರ ರೂಪಾಯಿ ಬರುತ್ತೆ. ಏಳುವರೆ ಸಾವಿರ ರೂಪಾಯಿ ನಾವು ಕೊಡಿ ಅಂತ ಹೇಳಿ ಕಮಾಂಡರ್ ಶ್ರೀ ಅಶೋಕ್ ರಾವತ್ ಅವರು ಕಳೆದ ಏಳೆಂಟು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಆ ಒಂದು ಹೋರಾಟದಲ್ಲಿ ನಾವು ಕೂಡ ಕೈ ಜೋಡಿಸಿ ನಮ್ಮ ಏನು ನಮ್ಗೆ ಏಳು ಸಾವಿರದ ಐನೂರು ರೂಪಾಯಿ ಕೊಡಿ ಸಾಕು, ನಾವು ಇನ್ನು ಬೇರೆ ಯಾವುದೇ ರೀತಿಯಾದ ನಿರೀಕ್ಷೆ ಇಲ್ಲ ನಮಗೆ, ಡಿ ಎ ಸೇರಿಸಿ ಏಳು ಸಾವಿರದ ಐನೂರು ರೂಪಾಯಿ ಕೊಟ್ಬಿಟ್ರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ, ನಾವ್ ಯಾಗೋ ನಮ್ಮ ಒಂದು ನಿವೃತ್ತಿ ಜೀವನ ನಡ್ಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತಿಂದ ಹೇಳ್ತಾ ಇದ್ವಿ. ಆದ್ರೆ ಇವತ್ತಿನವರೆಗೂ ಕೂಡ ಯಾವುದೇ ಒಂದು ಸಮಸ್ಯೆ ಇತ್ಯರ್ಥ ಆಗಿಲ್ಲ. ಜೊತೆಗೆ ಸ್ನೇಹಿತರೆ, ಇತ್ತೀಚಿನ ಕೆಲವು ವಿಡಿಯೋಗಳನ್ನ ನೀವೆಲ್ಲ ನೋಡಿದಿರ, ಎಲ್ಲ ಫೇಕ್ ವಿಡಿಯೋಗಳನ್ನ ಹಾಕಿ ಪ್ರಧಾನಮಂತ್ರಿಯವರು ಮಾತನಾಡ್ದಂಗೆ ಮಾಡ್ತಾರೆ, ನಿರ್ಮಲಾ ಸೀತಾರಾಮನ್ ಮಾತಾಡ್ದಂಗೆ ಮಾತನಾಡ್ತಾರೆ. ಮತ್ತೆ ಯಾರ್ಯಾರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳಿ ಏನು ಬಂದಿದೆ ಅದನ್ನ ಅಡಾಪ್ಟ್ ಮಾಡ್ಕೊಂಡು ನಿವೃತ್ತರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ನಿವೃತ್ತರನ್ನ ಒಂದು ಈ ರೀತಿಯಾಗಿ ಅಪಹಾಸ್ಯ ಮಾಡ್ತಾ ಇದ್ದಾರೆ. ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಯಾರು ಫೇಕ್ ವಿಡಿಯೋ ಮಾಡ್ತಾರೆ ಅವ್ರನ್ನ ಬಂಧಿಸಿ ಅವರಿಗೆ ಶಿಕ್ಷೆ ಕೊಡಬೇಕು. ನಿವೃತ್ತರನ್ನ ಒಂದು ಇದು ಮಾಡ್ಬೇಕು, ಅವಮಾನ ಮಾಡ್ಬೇಕು ಅಂತ ಹೇಳಿ ಈ ರೀತಿಯಾದ ಒಂದು ಫೇಕ್ ವಿಡಿಯೋ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅದನ್ನ ಯಾರು ಕೂಡ ತಾವು ನಂಬಾರ್ದು. ಆದ್ರೆ ನ್ಯಾಯಯುತವಾಗಿ ನಾವೇನು ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ, ಇದು ಈ ಹೋರಾಟ ಇಂದಲ್ಲ ನಾಳೆ ನಮಗೆ ಜಯ ಸಿಕ್ಕೇ ಸಿಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಹೆದರಬೇಕಾಗಿಲ್ಲ. ಎಲ್ಲ ಪ್ರತಿಯೊಂದು ರಾಜ್ಯಗಳಲ್ಲಿ ಹೈಯರ್ ಪೆನ್ಷನ್ ಕೊಡಿ ಅಂತ ಹೇಳಿ ಈ ಟ್ರಸ್ಟ್ ರೂಲ್ಸ್ ನ ಚಾಲೆಂಜ್ ಮಾಡ್ತಾ ಇದ್ದಾರೆ. ಈಗಾಗಲೇ ಮಧುರೈ ಮತ್ತು ಕಲ್ಕಟ್ಟ ಹೈಕೋರ್ಟ್ ಅಲ್ಲಿ ಆಗಿದೆ. ಜೊತೆಗೆ ಜಮ್ಶೆಡ್ಪುರ ಕೋರ್ಟ್ ನಲ್ಲಿ ಜಮ್ಶೆಡ್ಪುರ ಅಧಿಕಾರಿಗಳು ಕೂಡ ನಾವು ಟ್ರಸ್ಟ್ ರೂಲ್ಸ್ ಪ್ರಕಾರ ಕೊಡ್ತೀವಿ ಅಂತ ಹೇಳಿ ಐದ್ ಸಾವಿರ ನೌಕರರಿಗೆ ಕೊಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ವಾಸ್ತವಾಂಶ ಸ್ನೇಹಿತರೆ. ತಾವು ಯಾವ್ದು ಹೆದರಬೇಕಾಗಿಲ್ಲ. ನಮ್ಮ ಹೋರಾಟ ನಾವು ಇದೇ ತರ ಮುಂದುವರಿಸ್ತೀವಿ. ಈ ಒಂದು ಮಾಸಿಕ ಸಭೆ ಮತ್ತೆ ಪ್ರತಿಭಟನಾ ಸಭೆ, ನಮ್ಮ ಮುಂದಿನ ಹೋರಾಟದ ಕಾರ್ಯಕ್ರಮನ ನಾವು ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಕಳಿಸ್ಕೊಡ್ತೀವಿ. ತಾವ್ಯಾರು ಕೂಡ ಹೆದರ್ಬೇಕಾಗಿಲ್ಲ. ಯಾಕೆಂತ ಅಂದ್ರೆ ಇಂಥ ಒಂದು ಕಠಿಣ ಪರಿಸ್ಥಿತಿನಲ್ಲೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ನಮ್ಮ ನಿವೃತ್ತರು ಆಗಮಿಸಿ ಇವತ್ತಿನ ಒಂದು ಒಂದು ನಮ್ಮ ಮಾಸಿಕ ಸಭೆ ಯಶಸ್ವಿ ಆಗಲಿಕ್ಕೆ ಕಾರಣರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಒಂದು ಹೋರಾಟ ಏನಿದೆ, ಈ ಹೋರಾಟ ಮುಕ್ತವಾಗಿ ನಾವು ಮಾಡ್ತಾ ಇದ್ದೀವಿ. ಯಾಕೆ ಅಂತ ಅಂದ್ರೆ ನಿಮ್ಮ ಭಾವನೆ ಏನು ಅಂತ ಗೊತ್ತು, ನಿಮ್ಮ ಒಂದು ಸಮಸ್ಯೆ ಎಲ್ಲ ಗೊತ್ತು, ನಮ್ಮ ನಿಮ್ಮ ಎಲ್ಲ ಒಂದು ಇದನ್ನ ಹೋರಾಟಕ್ಕಾಗಿ ನಾವು ಇದನ್ನ ಮಾಡ್ತಾ ಇದ್ದೀವಿ. ಇವತ್ತು ನಮ್ಗೆ ಯಾವುದೇ ರೀತಿಯಾದ ಒಂದು ಇದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.